ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಅವಳೇ ತಮ್ಮನನ್ನು ಕಳೆದುಕೊಂಡ ನಮ್ಮ ದುಃಖಕ್ಕಾಗಿಯೋ ಅಥವಾ?
ಇಲ್ಲ ತಮ್ಮ, ಹಾಗೇನೂ ಇಲ್ಲ.
ಹಾಗಾದರೆ ಯಾಕೆ ಕಣ್ಣೀರು? ಬಡತನದಲ್ಲಿ ಬೆಳೆದ ಜ್ಯೋತಿಯನ್ನು ನಂದಿಸಲೆಂದು ಯಾವ ಪಾಪಿ ನನ್ನ ಮಗಾದ್ರೂ ನಿನ್ನ ಮೇಲೆ ಕೈ ಮಾಡಿದನೇ? ಹೇಳಮ್ಮ, ಈಗಲೇ ಹೋಗಿ ಅವನನ್ನು ದರ ದರ ಹೇಳಿ ತಂದು ಏ ನಿನ್ನ ಪವಿತ್ರ ಪಾದದ ಮುಂದೆ ಸೀಳಿ ಬಿಡ್ತೇನೆ.
ಇಲ್ಲ ತಮ್ಮ, ಹಾಗೇನು ಇಲ್ಲ. ಆದ್ರೆ ನಿನಗೆ ತಿಳಿಸದೆ ನಾನೊಂದು ತಪ್ಪು ಮಾಡಿದ್ದೀನಿ ತಮ್ಮ, ತಪ್ಪು ಮಾಡಿದ್ದೀನಿ.
ಎಂದೂ ತಪ್ಪು ಮಾಡ್ದ ನನ್ನ ಅಕ್ಕ ಎಂದು ತಪ್ಪು ಮಾಡಿರುವೆ? ಛೇ ಛೇ, ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ.
ಹೌದು ತಮ್ಮ, ಆ ದೇವರು ಈ ಬಡ ಹೆಣ್ಣು ಮಕ್ಕಳಿಗೆ ರೂಪ ಯೌವನವನ್ನು ಕೊಟ್ಟು ತಪ್ಪು ಮಾಡಿದಾನೆ ತಮ್ಮ, ತಪ್ಪು ಮಾಡಿದ್ದಾನೆ.
ಅಂದರೆ ಕಾಯಿ ನಿನ್ನ ಮಾತು?
ಹೌದಪ್ಪ, ಧರ್ಮ ತುಂಬಿದ ಮನೆ ಎಂದು ಖ್ಯಾತಿ ಪಡೆದ ಈ ಊರಿನ ಧನಿಕ ನನ್ನ ಮೇಲೆ ಮನಸ್ಸು ಮಾಡಿ,
ನಿನ್ನ ಮೇಲೆ ಮನಸ್ಸು ಮಾಡಿ, ನಿನ್ನ ಮೇಲೆ ಮನಸ್ಸು ಮಾಡಿ ಕೈ ಕೊಟ್ಟಿರುವನೇ ಜಮೀನ್ದಾರ. ಹೇಳಮ್ಮ, ಯಾರವನು? ಈಗಲೇ ಹೊತ್ತು ತಂದು ಈ ನಿನ್ನ ಕೊರಳಿಗೆ ತಾಳಿ ಕಟ್ಟಿಸೇ ಬಿಡ್ತೇನೆ.
ತಮ್ಮ, ಗಾಂಧರ್ವ ರೀತಿಯಿಂದ ನನ್ನ ಕೊರಳಿಗೆ ತಾಳಿ ಕಟ್ಟಿದಂತೆ. ಆದ್ರೆ ಅವನ ಕೈ ಯಾವತ್ತು ನನ್ನ ದೇಹಕ್ಕೆ ಸ್ಪರ್ಶವಾಗಿದೆಯೋ ಅಂದೇ ನನ್ನ ದೇಹ ಮುಟ್ಟಿದೆ ತಮ್ಮ. ಆದ್ರೆ ಇವಳೇ ನನ್ನ ಹೆಂಡತಿ ಅಂತ ಇನ್ನುವರೆಗೂ ಅವರು ಬಂದಿಲ್ಲ. ಆದ್ರೆ ಇದಕ್ಕೆಲ್ಲ ಕಾರಣ ಈ ಬಡತನ ತಮ್ಮ, ಈ ಬಡತನ.
ಅಳಬೇಡಮ್ಮ, ಅಳಬೇಡ. ನಿನಗೆ ಕೊರಳೆ ತಾಳಿ ಕಟ್ಟಿ ನಿನಗೆ ಮೋಸ ಮಾಡಿದ ಜಮೀನ್ದಾರ ರವಿವರ್ಮನು ಅಥವಾ ರಾಜವರ್ಮನು ಇಲ್ಲ ಆ ಶ್ರೀರಾಮಚಂದ್ರನು? ಹೇಳಮ್ಮ, ಈ ಮೂವರಲ್ಲಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಗಂಡನಾದ ಪುಂಡನನ್ನು ಹೆಡೆಮುರಿ ಕಟ್ಟಿ ತಂದು ಈ ಸತಿಯೇ ನನ್ನ ಬಾಳಿನ ಜ್ಯೋತಿಯನ್ನು ನಿನ್ನ ಕೈ ಹಿಡಿಸದಿದ್ದರೆ ನಾನು ನಿನ್ನ ಸಹೋದರ ಹಿಂಡು ಹುಲಿಗಳ ಗಂಡ ಗಂಡದೆಯ ವೀರನೇ ಅಲ್ಲ.
ನೋಡಪ್ಪ, ಅವನೇ ಬಡವರ ದೇವರು ಅನಿಸಿಕೊಂಡಿರುವ ಶ್ರೀರಾಮಚಂದ್ರ.
ಅಕ್ಕ, ಸುತ್ತು ಹತ್ತಳಿಗೆ ಒಡೆಯನಾಗಿ ಧರ್ಮ ತುಂಬಿದ ಮನೆಯ ದೇವರೆನಿಸಿಕೊಂಡಿರುವ ಶ್ರೀರಾಮಚಂದ್ರನು ಇಂಥ ಚಾಂಡಾಲ ಕೆಲಸ ಮಾಡಿದನೆ.
ಛೇ ಛೇ, ಸತ್ಯ ನುಡಿಯುವ ಸರ್ದಾರರೇ ಸುಳ್ಳಿನ ಜಾಗಟೆ ಬಾರಿಸಿ ಮೋಸದ ಸಿಹಿ ಮುತ್ತಿನ ಮಳೆಗರೆದರೆ ಆಯ್ತಮ್ಮ ಆಯ್ತು. ಯಾವ ಜಮೀನ್ದಾರನೇ ಇರಲಿ, ಯಾವ ದೇವರೇ ಇರಲಿ, ತಪ್ಪು ಮಾಡಿದ ವ್ಯಕ್ತಿಯನ್ನು ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನಿನಗೆ ನ್ಯಾಯ ದೊರಕಿಸುವುದೇ ಈ ನಿನ್ನ ತಮ್ಮನ ಗುರಿ. ನಾ ಇನ್ನು ಬರ್ತೇನೆ.
ಶಬಾಷ್! ಮುಕ್ತಿಯ ಮಂದಿರದಲ್ಲಿ ನ್ಯಾಯ ದೊರಕಿಸಿಕೊಡುವ ಈ ನಿನ್ನ ಅಕ್ಕನ ಪ್ರೀತಿ ನನ್ನಲ್ಲಿ ಶಾಶ್ವತವಾಗಿ ಉಳಿಯಲಿ.
ಬನ್ನಿ ಧನಿಕರೇ, ಬನ್ನಿ.
ಎದ್ದೇಳಿ, ಈ ನಿಮ್ಮ ನಿರ್ಧಾರ ಛಲ ಪೂರೈಸಲಿ. ವೇಳೆ ಗತಿಸಿತು ಅಂತ ನಿಮಗೆಲ್ಲ ಚಿಂತೆನಾ? ಹಣದ ನನ್ನ ತಂದೆ ನನ್ನಿಂದ ದೂರ ಆದನು ಅಂತ ನಿಲ್ಲಿಸಿದೆ. ಆ ವೀರ, ಈ ನಿನ್ನ ಅಕ್ಕ ಧರ್ಮ ತುಂಬಿದ ಮನೆಗೆ ನನ್ನ ಮಡದಿಯಾಗಿ ನನ್ನ ಮನ ತುಂಬಿದ್ದಾಳೆ. ಅದಕ್ಕಾಗಿ ಅವಳನ್ನು ಕರೆದುಕೊಂಡು ಹೋಗುತ್ತೇನೆ.
ಎಂತ ಮಾತು ಧನಿಕರೇ, ಅಂತಸ್ತಿನಲ್ಲಿ ನಿಮ್ಮ ಸರಿ ಸಮಾನ ನಾವಿರದಿದ್ದರು ನಮ್ಮೊಂದಿಗೆ ನಂಟಸ್ತಿಕೆ ಮಾಡಿರೋರಲ್ಲ ನಿಮಗೆ ದೇವರೆನ್ನಲು ಅಥವಾ ದೇವ ಮಾನವರೆನ್ನಲು.
ಬರೇ ಮಾವನೆಂದರೆ ಸಾಕು. ಯಾಕೆ ಶಾಂತ, ನಿನ್ನ ಕಣ್ಣಲ್ಲಿ ನೀರು?
ರೀ, ನಿಮ್ಮ ಅಂತಸ್ತಿಗೆ ತಕ್ಕಂತೆ ಆಸ್ತಿ, ಒಡವೆ.
ಗಂಡನ ಮನೆಗೆ ಏನೆಂದು ತರುದು ಅಂತ ನಿನಗೆ ಚಿಂತೆನಾ? ಮುಚ್ಚಿ. ಬೆಳ್ಳಿ ಬಂಗಾರ ಪೀತಾಂಬರ ಸೀರೆಗಿಂತ ನಿನ್ನಲ್ಲಿ ನಿನ್ನ ಗುಣವೇ ಶೃಂಗಾರವಾಗಿರುವಾಗ ಆ ಒಡವೆ ಹೇಗೆ ನಿನ್ನ ಚಿಂತೆ? ಮುತ್ತು ರತ್ನಗಳಂತ ಸದಾ ನಿನ್ನಲ್ಲಿ ನಿನ್ನ ಗುಣವೇ ಶೋಭಿಸುತ್ತಿರುವಾಗ ನೀನಾ ಚಿಂತೆ ಮಾಡಬಾರದು.
ಸ್ವಾಮಿ, ನನ್ನೊಂದು ಮಾತು ನಡೆಸ್ಕೊಡ್ತೀರಾ?
ಅದೇನಂತ ಸಂಕೋಚ ಇಲ್ಲದೆ ಹೇಳು.
ನೋಡಿ, ಬಡತನದ ಸುಳಿಯಲ್ಲಿ ಸಿಕ್ಕ ಈ ಹೆಣ್ಣಿಗೆ ನನ್ನ ತಮ್ಮನಿಗೆ ತಂದೆ, ತಾಯಿ, ಅಕ್ಕ, ಬಂಧು ಬಳಗ ಎಲ್ಲ ನಾನೇ. ನನ್ನನ್ನು ಬಿಟ್ಟರೆ ನನ್ನ ತಮ್ಮನಿಗೆ ಯಾರೂ ಇಲ್ಲ. ನನ್ನ ತಮ್ಮನನ್ನು ಆಕೆಯ ತರ ನನ್ನ ಪಕ್ಕದಲ್ಲಿ ಇಟ್ಟುಕೊಂಡು ಜೋಪಾನ ಮಾಡಿದ್ದೀನಿ. ಆದ್ರೆ ನನ್ನ ತಮ್ಮನನ್ನು ತವರಿನ ಕಾಣಿಕೆಯಾಗಿ ನಿಮ್ಮ ಮನೆಗೆ ತರಬೇಕು ಅಂತ ಆಸೆ ಆಗ್ತಾ ಇದೆ. ದಯವಿಟ್ಟು ದಯವಿಟ್ಟು ಬೇಡ ಅನ್ಬೇಡಿ ಸ್ವಾಮಿ, ನಿಮ್ಮ ಕಾಲಿಗೆ ಬಿದ್ದು ಬೇಡಿ.
ಎದ್ದೇಳು. ಬುದ್ಧಿಶೀಲಳಾಗಿ ಭ್ರಮೆಯಲ್ಲಿ ಬಡಬಡಿಸುವ ಭ್ರಮೆ ಎಂಬ ನಿದ್ರೆಯಿಂದ ಮೊದಲು ಎಚ್ಚರಾಗು. ಆಶ್ಚರ್ಯಗೊಳ್ಳುವಂತ ಕೆಚ್ಚಲೆಯನ್ನು ನೀನು ಆಗಿರುವಾಗ ನಿನ್ನ ತಮ್ಮ ನನ್ನ ವರ್ಚಸ್ಸಿಗೆ ತಕ್ಕಂತ ಹುಲಿ.
ಸ್ವಾಮಿ.
ಈ ನನ್ನ ವರ್ಚಸ್ಸಿಗೆ ನಿನ್ನ ತಮ್ಮ ತಕ್ಕಂತ ಹುಲಿ. ಇಂದಿನಿಂದ ಈ ನಿನ್ನ ತವರಿನ ಕಾಣಿಕೆಯಾಗಿ ನನ್ನ ಮನೆಗೆ ಬರಲೇಬೇಕು. ಇಂದಿನಿಂದ ಇವನೇ ನನ್ನ ಅಂಗರಕ್ಷಕ.
ಸ್ವಾಮಿ.
ಹಾಗಂತ ಇವನಿಗೆ ಶೃಂಗ.